ಕೊಡಬೇಳೆ ಕೊಡ್ತಾಳೆ, ಆದರೂ ನನ್ನ ಬೈತಾಳೆ.
ಈ ತಿಂಡಿ ನಿಂಗೆ ನೆನಪಿದ್ಯಾ?
ಅಯ್ಯೋ ಎಷ್ಟು ಇಷ್ಟ ಗೊತ್ತಾ ನನಗೆ. ಅವಾಗ ನಮಗೆ ಅವಾಗ ಐದು ಪೈಸದ ಕಾಲ.
ಏನೇಮ್ಮ ಇವತ್ತು ಬೆಳಗ್ಗೆ ಬೆಳಗ್ಗೆ ಫುಲ್ಲು ಕಲರ್ ಎಲ್ಲ ಹಾಕೊಳ್ತಾ ಇದೆಯಾ? ಎಲ್ಲಿಗೆ ಹೋಗ್ತಾ ಇದೆಯಾ? ಏನು ಪ್ಲ್ಯಾನ್ಸ್ ನಿಂದು? ನಾನು ಕರ್ಕೊಂಡೋಗು.
ಎಷ್ಟುದ ಇದೆ ಜುಟ್ಟು ನೋಡು, ಎಷ್ಟುದ್ದ ಇದೆ ನೋಡು. ಇದಕ್ಕೆ ಒಂಚೂರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿ ಅಲಂಕಾರ ಮಾಡ್ಕೋಬೇಕು ಹೆಣ್ಮಕ್ಳು.
ಹ್ಞೂ
ಏನು ಮಾಡ್ತೀರಾ? ನಿಮ್ಮ ಜೊತೆಲೆ ಈಚೆ ಬಂದರೆ ನಿಮ್ಮಮ್ಮ ಅಂತ ಹೇಳ್ಕೋಬೇಕಲ್ಲ, ನಮಗೂ ಖುಷಿ ಆಗುತ್ತಲ್ವಾ? ಏ ಇವ್ರ ಅಮ್ಮನಿಗೆ ವಯಸ್ಸಾಗೋಗಿದೆ ಅನ್ಕೋಬಾರ್ದು, ಸ್ವಲ್ಪ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು.
ಅಬ್ಬಬ್ಬಬ್ಬ. ಹ್ಞೂ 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 ಹ್ಞೂ. ಆಮೇಲೆ
ಹಂಗೆ ನಿಮ್ಮಪ್ಪನ್
ಅಲ್ಲ, ಅದು ನೆಟ್ಟಿಗೆ ಹಾಕೊಳ್ಳೋದು ಇಲ್ಲ, ಅಲ್ಲೆಲ್ಲ ಬಳ್ಕೊಂಡು ಅದು ಎರಡು ದಿನ ಕರ್ಕರ್ರ ಕಾಣಿಸುತ್ತೆ.
ನಿನಗೆ ನಿಮ್ಮ ಅಪ್ಪನಿಗೆ ಎಲ್ಲರಿಗೂ ಚೆನ್ನಾಗಿ ಕಾಣ್ಬೇಕಲ್ವಾ? ನನ್ನ ಮಕ್ಳಿಗೂ ನಮ್ಮ ಅಮ್ಮನಿಗೆ ವಯಸ್ಸಾಯಿತು ಅನ್ನಿಸ್ಬಾರ್ದಲ್ವಾ? ನೋಡು, ನಾವು ಅವಾಗಲೂ ತಿಂಗ್ಳಿಗೆ ಒಂದ್ಸಲ ಹಿಂಗೆ ಹಾಕ್ಕೊಂಡು ಕಲರ್ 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 ಕರಿ ಕಲರ್ ಹಾಕಬೇಕು ಅಂತ ಡೈ ಹಾಕ್ಕೊಂಡು ಡೈ ಹೊಡಿಬಾರ್ದು.
ಹ್ಞೂ ಹ್ಞೂ. ಅದಕ್ಕೆ ನೀನು ಹಾಂ ಅದಕ್ಕೆ ನಿನ್ನ ಗಂಡ ನಿನಗೆ ಬಾಳೆನಾಡು ಹೇಳಿದ್ದು ಇವತ್ತು.
ಅಯ್ಯೋ ಅಯ್ಯಪ್ಪನ ಕತೆ, ಅಯ್ಯಪ್ಪನಿಗೆ ಡಿಪ್ರೆಷನ್ ಅಲ್ಲ, ಡಿಪ್ಲೊಮೇಷನ್ ಡಿಪ್ಲೊಮೇಷನ್.
ಡಿಪ್ಲೊಮೆಸನ್. ನಮ್ಮಪ್ಪ ನಮ್ಮಮ್ಮಗೆ ಒಂದು ಹಾಡು ಹೇಳವ್ರೆ, ನೆಕ್ಸ್ಟ್ ಪ್ಲೇ ಮಾಡ್ತೀನಿ, ಹಾಡು ಕೇಳಿಸ್ಕೊಳ್ಳಿ ಇವರಿಬ್ರದ್ದು.
ಹ್ಞೂ ಇಲ್ಲ, ಅಯ್ಯಪ್ಪನಿಗೆ ಏನೋ ಪಾಪ, ನನ್ನ ಹೆಂಡ್ತಿಗೆ ಹತ್ತು ಅನ್ಕೊಡ್ಲಿಲ್ಲ, ನನ್ನ ಹೆಂಡ್ತಿಗೆ ಇತ್ತು ಅನ್ಕೊಡ್ಲಿಲ್ಲ, ಕೊಳ್ತಾಯ್ತು ಬಾಳೆಹಣ್ಣು ಅನ್ಕೊಂಡು ಹಾಡು ಹೇಳಿದ್ರೆ
ಜಿಂಗಾಲಿ ಜಿಂಗಾಲಿ ಆ ಜಿಂಗ್ ಜಿಂಗ್ ಜಿಂಗಾಲಿ.
ಎಣ್ಣೆ ಕ್ಲಿಕ್ತಿಗ ಉರಿ ಅಲ್ವೇ?
ಹ್ಞೂ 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 ಹ್ಞೂ.
ನೋಡಿ, ಹಿಂಗಾದ್ರೂ ಒಂಚೂರು ಅಟ್ಲೀಸ್ಟು ಒಂದು ಹದಿನೈದು ದಿನ ಆದರೂ ಚೆನ್ನಾಗಿ ಕಾಣಿಸ್ತೀವಾ ನೋಡಿ.
ಏನೋ ಮಾಡ್ರಿ, ಅದು ನೆಟ್ಟಿಗೆ ಹಾಕೊಳ್ಳಲ್ಲ ನೋಡಿ ಹೆಂಗೆ ಹಾಕೊಂಡಿದ್ಯಾ.
ಯಾರು ಹಾಕೊಡ್ತಾರೆ ನಮಗೆ? ನಾವು ನಿಮ್ಗೆ ಹಾಕೊಡ್ಬೇಕು, ನಿಮ್ಮ ಅಪ್ಪಂಗೆ ಹಾಕೊಡ್ಬೇಕು.
ನನ್ಗೆ ಹಾಕಕ್ಕೆ ಬರಲ್ಲ. ಹ್ಞೂ
ನನ್ಗೆ ಯಾರು ಹಾಕೊಡ್ತಾರೆ? ಯಾರು ಹಾಕೊಡಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಮಿರರ್ರೇ ನಮಗೆ ಮಿರರು, ಇದೇ ನಮಗೆ ರಿಫ್ಲೆಕ್ಷನ್. ನೋಡಿ, ನೋ ಡಿಪ್ಲೊಮೇಷನ್, ಡಿಪ್ರೆಷನ್ ಇಲ್ಲ.
ಹ್ಞೂ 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 ಹ್ಞೂ.
ನೋಡಿ, ಮಿರರ್ ನೋಡ್ಕೊಳ್ಳೋದು, ಡೈ ಹಾಕೊಳ್ಳೋದು, ಆಮೇಲೆ ಬಾತ್ರೂಮ್ಗೆ ಹೋಗಿ ಡೈ ಹೊಡಿಯೋದು.
ನಿನ್ನ ಮಕ್ಳಿಗೆಲ್ಲ ಹಾಕಿದ್ಯಾ ಒಂಚೂರು ಕಲರು?
ಬೇಡಮ್ಮ, ನನ್ನ ಮಕ್ಳಿಗೆ ಕಲರ್ ಹಾಕ್ತಾರ ಯಾರಾರ ಪ್ರಪಂಚದಲ್ಲಿ? ಹೈಬ್ರೋಗ್ ಹಾಕೋತಾರ ಹೇಳ್ಬಿಡು, ಏನೋ ಮಾಡ್ಬಿಡ್ತೀರ.
ಹಾಕೋ ನೀನು. ಎಲ್ಲೋದ್ರು ಮಕ್ಕಳೆಲ್ಲ ಇವತ್ತು?
ಅಮ್ಮ ಡೈ ಹಾಕೋತಾಳಂತೆಲ್ಲ ಓಡೋಯ್ತವ್ರೆ, ಎಲ್ಲ ಓಡೋಗ್ತಾ ಇದ್ದಾರೆ,
ಕುರಿ ಫೈಟಿಂಗು. ಕುರಿ ಬಾ ಇಲ್ಲಿ ಕುರಿ.
Full busy.
ಎಲ್ಲರೂ ಬಿಜಿ, ಮಕ್ಳಿಗೆ ಹೊಡಿಯೋದೇ ಅವ್ರಿಗೆ ಕೆಲಸ.
ಮಳೆಯೇ ಬರಲಿ, ಆಫೀಸ್ಗೆ ಕೆಲಸಕ್ಕೆ ಹೋಗುವೆ. Rain let it come, moon let it come, ಆಫೀಸ್ಗೆ I am going. ಬರುವಾಗ ನನ್ನ ಹೆಂಡತಿಗೆ ಬಾಳೆಹಣ್ಣು ತರುವೆ. When I coming from the office, I will bringing banana. If you brought banana, they will give one rupee. After it is collecting on Sunday, I will bring one quarter. ಕ್ವಾರ್ಟರ್ಗೆ ಕೊಡಬೇಳೆ ಕೊಡ್ತಾಳೆ, ಆದರೂ ನನ್ನ ಬೈತಾಳೆ. ಏನು ಮಾಡಲಿ ಶಿವನೇ, ನೀನೇ ಕಾಪಾಡಪ್ಪ.
ಇದಕ್ಕೆ ನಿಮ್ಮ ಉತ್ತರವೇನು?
ಯಾವ ಬಾಳೆಹಣ್ಣು ತರ್ತೀಯ ಅಂತ. ರಸಬಾಳೆಹಣ್ಣ,
ಅಲ್ಲ, ನೀನು ಈ ವಯಸ್ಸು ಈ ಈ ವಯಸ್ಸಿನಲ್ಲಿ ಈ ಹಾಡನ್ನು ಹೆಂಗೆ ಕ್ರಿಯೇಟ್ ಮಾಡಿದೆ ಅಂತ ಹೇಳಲಿಲ್ಲ ನೀನು.
ಏಲಕ್ಕಿ ಬಾಳೆಹಣ್ಣ, ನೇಂದ್ರ ಬಾಳೆಹಣ್ಣ, ಪಚ್ಚ ಬಾಳೆಹಣ್ಣ. ಇಲ್ಲಿದೆ ಸಮಸ್ಯೆ, ಬಾಳೆಹಣ್ಣಿನ ಸಮಸ್ಯೆ.
ಇಬ್ರು ಹೆಂಗೆ ಟ್ರಾಲ್ ಆಗ್ತೀರಾ ಅಂದ್ರೆ ಹಂಗೆ ಟ್ರಾಲ್ ಆಗ್ತೀರಾ ಗ್ಯಾರಂಟಿ.
ಅಲ್ಲ, ಅದೇನೋ ಬಾಳೆಹಣ್ಣು ಹತ್ಕೊಂಡ್ಬರ್ತಾರೆ.
ನಾನು ಟ್ರೈ ಮಾಡ್ತೀನಿ.
ಅವೆಲ್ಲ ಕೇಳಿದೆ, ಏನಮ್ಮ ಬಣ್ಣ ಗಿಣ್ಣ ಹಚ್ಕೊತಾ ಇದೀಯ ಅಂತ. ನಾವು ಹೆಂಗೆಂಗೋ ಇರೋ ಬದಲು ಹೆಂಗಾಗಿರೋಣ ಅಂತ. ಹೆಂಗೆ ನಾವು
ನೀವು ಬಿಡಿ.
ನಿನ್ ಜೊತೆ ಬಂದ್ರೆ ನಿಮ್ಮಮ್ಮನ ಅಂತ ಕೇಳ್ತಾರೆ, ಆದ್ರೂ ಪ್ರೌಡ್ ಫೀಲ್. ಏ ನಿಮ್ಮ ಅಕ್ಕನ ಅಂದ ತಕ್ಷಣ ನಾವು ಫುಲ್ ಹೋಗ್ಬಿಡ್ತೀವಿ.
ಏನು ಅಕ್ಕ ಇವಳು ಯಮ್ಮ. ಓಹೋ,
ಅಕ್ಕನ ಅಂದ ತಕ್ಷಣ ಅಯ್ಯೋ ನಾವಿನ್ನ ಚಿಕ್ಕೋರ್ ಥರ ಕಾಣಿಸ್ತಿದೀವ ಅಂತ ಏನೋ ಒಂದು ಖುಷಿ. ಕಲರ್ ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿದ್ಯಾ?
ಹ್ಞೂ, ನೀಟಾಗಿದೆಯಾ ಇವಾಗ?
ಹೆಂಗಾಗಿದ್ದೀನ, ಹೆಂಗೆಂಗೋ ಇದ್ದೀನ?
ಹ್ಞೂ, ಹೆಂಗೆಂಗೋನೇ ಇರೋದು ನೀನು. <laughs> ಸರಿ, ನನಗೊಂದು ತಿಂಡಿ ಕೊಡ್ತೀನಿ ಇವಾಗ.
ಹ್ಞೂ
ಈ ತಿಂಡಿ ನಿಂಗೆ ನೆನಪಿದ್ಯಾ?
ಅಯ್ಯೋ ಎಷ್ಟು ಇಷ್ಟ ಗೊತ್ತಾ ನನಗೆ. ಅವಾಗ ನಮಗೆ ಅವಾಗ ಐದು ಪೈಸದ ಕಾಲ ನಾವಿದ್ದಾಗ. ಇದು ನಲ್ವತ್ತೆಂಟು ವರ್ಷದ ಹಿಂದಿನ ಕತೆ ಹೇಳ್ತಾ ಇರೋದು.
ಹ್ಞೂ
ಅವಾಗ ಇದನ್ನ ಒಂದು ಪೈಸಕ್ಕೆ ಹತ್ತು ಕೊಡೋರು. ನಮ್ಮ ಅಪ್ಪನ ಹತ್ರ ಒಂದು ಪೈಸೆ ಕೇಳೋಕ್ಕೆ ಬೇಡಾಡ್ಕತಾ ಇದ್ವಿ. ಕೊಟ್ಟರೆ ಮನೆಯವರೆಲ್ಲ ಹಂಚ್ಕೊಂಡು ತಿಂತಿದ್ವಿ, ಅಷ್ಟೊಂದು ಬರೋದು. ಆಮೇಲೆ ಈ ಸೈಜೆಲ್ಲ ಇದಕ್ಕೊಂದು ಮೂರ್ನಾಲ್ಕು ಸೇರಿಸ್ಬೇಕು.
ಹ್ಞೂ
ಗುಲಾಬ್ ಜಾಮೂನ್ ಬರ್ತಿತ್ತು ಇಷ್ಟಿಷ್ಟಪ್ಪ, ಆ ಸೈಜಲ್ಲಿ ಮಾಡೋರು.
ಹ್ಞೂ
ಆ ಆದ್ರೆ ಈ ಥರ ಫುಡ್ ಕಲರೆಲ್ಲ ಹಾಕ್ತಾ ಇರಲಿಲ್ಲ. ತುಂಬ ಚೆನ್ನಾಗಿರೋದು ಟೇಸ್ಟು. ಅದು ಜ್ಯೂಸಿ ಜ್ಯೂಸಿ ನಂದು. ಆಹಾ ನೋಡಿ, ಇದು ಸ್ವಲ್ಪ ಗಟ್ಟಿನೇ ಇದೆ, ಸ್ವಲ್ಪ ಜ್ಯೂಸ್ ಇದೆ. ಅದ್ರಲ್ಲಿ ಅದನ್ನು ತಿಂತಾ ಇದ್ರೆ ಅಷ್ಟು ಇಷ್ಟಪಟ್ಟು ತಿಂತಾ ಇದ್ವಿ ನಾವು ಇದನ್ನೆಲ್ಲ. ಇದು ಆಲ್ಕೋವಾ, ಆಲ್ಕೋವಾ ನೋಡಿದ್ಯಾ?
ಹ್ಞೂ
ಅದು ಅಷ್ಟೇ, ಅವಾಗೆಲ್ಲ ಕಡಿಮೆ ರೇಟು. ಅಂದರೆ ಆ ಹಣ ಅವತ್ತಿಗೆ ಆ ಬೆಲೆ ಹಂಗಿತ್ತು. ಐದು ಪೈಸೆನೋ ಹತ್ತು ಪೈಸೆ ಇತ್ತು ನಮ್ಮ ಕಾಲದಲ್ಲಿ. ಅದನ್ನು ಬ ಮನೆ ಐದು ಪೈಸೆಗೆ ಮನೆಯವರು ಮೂವರು ಮೂವರು ಇದ್ವಿ, ಮೂವರು ಹಂಚ್ಕೊಂಡು ತಿಂತಾ ಇದ್ವಿ. ಅಷ್ಟು ಚೆನ್ನಾಗಿರೋದು.
ಇವಾಗ ಕಲರು ಪ್ಲಸ್ಸು ಶುಗರು.
ಫುಡ್ ಕಲರ್ ಹಾಕ್ಬಿಟ್ಟಿರ್ತಾರೆ, ಶುಗರು ಜಾಸ್ತಿ ಇದೆ, ಕಲರು ಜಾಸ್ತಿ ಇದೆ, ಒಂಥರ ಗಟ್ಟಿ ಇದೆ, ಸಾಫ್ಟ್ನೆಸ್ ಇಲ್ಲ ಇವಾಗ ಬರೋದು. ಅವಾಗ ತುಂಬ ಚೆನ್ನಾಗಿರೋದು, ಒಂಥರ ಜಿಗಿತಾ ಇದ್ರೆ ಜೆಲ್ಲಿ ಚಾಕ್ಲೇಟ್ ಬರ್ತಿತ್ತು ಗೊತ್ತಾ, ಆ ಥರ ಸಾಫ್ಟಾಗಿರೋದು. ಏನೋ ತಿಂದರೆ ಖುಷಿಯೋ ಖುಷಿ. ಇವಾಗ ಫುಡ್ ಕಲರ್ ಅಂತ ಹೇಳಿ ಆರೋಗ್ಯಕ್ಕೆ ಹಾನಿಕರ ಅಂತ ಅವಾಯ್ಡ್ ಮಾಡ್ತಿದ್ದೀವಿ ಅಷ್ಟೇ. ಹ್ಞೂ ಆಮೇಲೆ ಇದಕ್ಕೆ ಜೊತೆಗೆ ಹಾಂ ಅಪರೂಪಕ್ಕೆ, ಬಟ್ ಫುಡ್ ಕಲರ್ ಅವಾಯ್ಡ್ ಮಾಡಿದಷ್ಟು ಒಳ್ಳೆಯದೇ.
ಅಪರೂಪಕ್ಕೆ ಒಂದೇ ಒಂದು ತಿಂದರೆ ಏನಾಗೋದಿಲ್ಲ. ಹ್ಞೂ,
ಯಾಕಂದರೆ ಮುಂದೆ ಬರೋ ಕಾಯಿಲೆಗಳನ್ನ ಈಗಿಂದ ಅವಾಯ್ಡ್ ಮಾಡಿಬಿಟ್ರೆ ತುಂಬ ಒಳ್ಳೆಯದು. ಆಸೆಗೆ ಸುಮ್ಮನೆ ಒಂದು ದೋಸೆ ಅಂತ ತಿನ್ಕೋಬೇಕಷ್ಟೇ ಹೊರತು ಇದನ್ನೇ ಹ್ಯಾಬಿಟ್ ಮಾಡ್ಕೋಬಾರ್ದು. ಓಕೆ ಓಕೆ ಹ್ಞೂ ಸ್ವೀಟ್ ಜೊತೆಗೆ ಒಂದು ಖಾರ ಬೇಕೇ ಬೇಕು ನನಗಂತೂ.
ಇಲ್ಲಿ ನೋಡಿ ಇಲ್ಲಿ ಬಟಾಣಿ.
ನಾವು ಊರಲ್ಲಿದ್ದಾಗ ಟ್ರಾವೆಲ್ ಮಾಡ್ಬೇಕಂತ ಹೇಳಿದ್ರೆ ಒಂದು ರೂಪಾಯಿ ಒಂದು ಪಾಕೆಟ್. ಅವಾಗ ಇದನ್ನ ಕಟಮ್ ಕೊಟ್ಟಮ್ ಕಟಮ್ ಕೊಟ್ಟಮ್ ಪಕ್ಕದಲ್ಲಿ ನಿದ್ದೆ ಮಾಡ್ಕೊಂಡು ಗೊರಕೆ ಹೊಡೆಯೋರು ಎದ್ದೋಳೋರು, ಏನೋ ಸೌಂಡ್ ಆಗ್ತಾ ಇದೆಯಲ್ಲ ಅಂತ ಬಟಾಣಿನ ಇಷ್ಟಪಟ್ಟು ತಿಂತಾ ಇದ್ವಿ. ಅವಾಗ ನಮ್ಮಮ್ಮ ಏ ಹಟ್ಟಿ ಅದು ಹಲ್ಲೆಲ್ಲ ಗಟ್ಟಿ ಆಗುತ್ತೆ ತಿನ್ರೆ ಅನ್ನೋರು ನಮ್ಮಮ್ಮನೇ. ಏನಕ್ಕೆ ಹೇಳ್ತಿದ್ರೆ ನಮಗಂತೂ ಗೊತ್ತಿಲ್ಲ, ಒಟ್ನಲ್ಲಿ ತಿನ್ನೋ ತನಕ ತಿಂತಿದ್ವಿ. ಆಮೇಲೆ ಹಿಂದ್ಗಡೆ ಸೌಂಡು ಬೇಜಾನ್ ಸೌಂಡ್.
ಇದನ್ನ ತಿನ್ಬಿಟ್ಟು ಊಸ್ ಬಿಡ್ಕೊಂಡು ಕೂತ್ಕೊಳ್ಳೋದಾ?
ಹಂಗೆಲ್ಲ ಕೆಟ್ಟ ಮಾತಾಡಬಾರ್ದು, ಒಳ್ಳೆ ಮಾತು ಸೌಂಡ್ ಅಂತ ಹೇಳ್ಬೇಕು.
ನೈಸ್ ಪೊಲ್ಯೂಷನ್ನು.
ಇಲ್ಲ ದೇವರು ಕೊಟ್ಟ ಪೀಪಿ ಅಂದ್ರೂ ಆಗುತ್ತೆ.
ಅಬಾ ಬಾ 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 ಬಾ.
ದೇವರು ಕೊಟ್ಟ ಪೀಪಿನ ಉತ್ತನೇ ಇರದೆ ಒಂದೆರಡ.
ಸ ಇವತ್ತೇನೋ ನಿಮ್ಮ ಕಾಲದ ಹಳೆ ಕಾಲದ್ದು ಒಂದೆರಡು ತಿಂಡಿ.
ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಞೂ
ಇದು ಬಿಡು, ಇದು ಹಳೇ ಕಾಲದ್ದು, ಒಂದು ಹತ್ತು ಹತ್ತು ಸಾವಿರ ವರ್ಷದ ಹಿಂದಿಂದೇನೇನು ಬ್ಲ್ಯಾಕ್ ಆ್ಯಂಡ್ ವೈಟ್ ಮೂವಿ ಬರ್ತಿತ್ತಲ್ಲ, ಅದಕ್ಕಿಂತ ಮುಂಚೆಯಿಂದನೂ ಬೆಳೀತಾ ಇರೋದಿದು. ಇದು ಬಿಡು, ಮಾಮೂಲಿ ಎಲ್ಲರಿಗೂ ಗೊತ್ತು, ಕಲರ್ ಕಲರ್ ಅಷ್ಟೇ, ನೋ ಕಮೆಂಟ್ಸ್.
ಹ್ಞೂ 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 No comments.
ಆಮೇಲೆ ಅದಕ್ಕೂ ಬೈತೀರಾ ಏನಾರ, ಏನು ಹೇಳಿದ್ರು ಬೈತೀರಾ
ಓಕೆ. ಹಾಂ ಓಕೆ, ಇವತ್ತೇನೋ ಕುರ್ಕ್ಲು ತಿಂಡಿ ತಗೊಂಬಂದಿದ್ದೆ ಮೊನ್ನೆ ಟ್ರಿಪ್ಗೆ ಹೋದಾಗ ಒಂದು ಎರಡು, ನಾನು ಟ್ರಾವೆಲಿಂಗಲ್ಲಿ ಮೇಯಕ್ಕೆ ಅಂತ, ಅದಕ್ಕೆ ನಿಂಗೂ ಕೊಟ್ಟಿದ್ದೆ ಇವಾಗ.
ಏನೋ. ನನಗೂ ಆಸೆ ಆಯಿತು, ಬಟ್ ಆ ರುಚಿ ಇವಾಗಿಲ್ಲ, ಆ ಸಾಫ್ಟ್ನೆಸ್ಸು ಆ ಕಲರು ಏನೂ ಇಲ್ಲ ಇವಾಗೆಲ್ಲ. ಅಟ್ರಾಕ್ಷನ್ ಬರೀ ಕಲರ್ಗಷ್ಟೇ ಇದೆ ಇದು.
ನೋಡಿ ಹೆಂಗಿದೆ ಅದೀಗ, ಹೆಂಗೈತೆ ನೋಡೋದು ಒಳಗೆಲ್ಲ.
ಹಾಂ, ಮೆರೂನ್ ರೆಡ್ ಇದೆಮ್ಮ, ಈ ಕಡೆ ಪಿಂಕಿನೂ ಅಲ್ಲ, ಆ ಕಡೆ ಲೈಟ್ ಆರೆಂಜ್ ಕಲರ್.
ಹ್ಞೂ
ನಮ್ದು ಅವಾಗ ಲೈಟ್ ಆರೆಂಜ್ ಕಲರ್ ಬರ್ತಿತ್ತು. ಎಲ್ಲ ಮೋಸ ಇವಾಗ, ಏನು ಮಾಡೋಕ್ಕಲ್ಲ. ವ್ಯಾಪಾರಂ ದ್ರೋಹ ಚಿಂತನಂ.
ಓಕೆ, ಏನೋ ಮಾಡಿ ತಿನ್ಕೊಳ್ಳಿ.
ಹ್ಞೂ, ಕಲ್ಲಿದ್ದಂಗಿದೆ.
ಹಾಂ, ಅದ್ರೊಳಗಡೆ ಸಕ್ಕರೆ ಕಲ್ಲು ಹಾಕ್ಬಿಟ್ಟವ್ರು ಅವರು.
ಮೈದಾ ಅಲ್ವಾ, ಮೊದಲೇ ಮೈದಾ ಒಳ್ಳೇದಲ್ಲ ಆರೋಗ್ಯಕ್ಕೆ. ಮೂರು ಕಂಟೆಂಟು ಸರಿಗಿಲ್ಲ ಇದ್ರಲ್ಲಿರೋ ಇಂಗ್ರೀಡಿಯೆಂಟು, ಕಂಟೆಂಟ್ ಅಲ್ಲ ಇಂಗ್ರೀಡಿಯೆಂಟು. ಫಸ್ಟು ಮೈದಾ, ಫುಡ್ ಕಲರು, ಶುಗರು, ಮೂರು ಚೆನ್ನಾಗಿಲ್ಲ, ಫ್ರೆಶ್ ಆಗೂ ಇಲ್ಲ, ಟೇಸ್ಟಿನೂ ಇಲ್ಲ. ನೀನೇ ತಿನ್ಕೋ.
ಹೇ, ಏನೋ ಅಪರೂಪಕ್ಕೆ ಎತ್ಕೊಬಂದ್ರೆ ಹೆಂಗಾಡ್ತೀರಾ ಗೊತ್ತಾ? ಓ ತಿನ್ಕೋತೀನಿ ನಾನೇ, ಬಾಯ್.
ಕೈ ತೊಳ್ಕೊಂಬತ್ತೀನಿ, ಬಾಯ್.